ಶೋಭಾ ಚೆನ್ನಾಗಿದ್ದಾಳ?
ಹ್ಞೂ ಚೆನ್ನಾಗವಳೆ.
ಗಂಡ?
ಹ್ಞೂ ಅವರು ಚೆನ್ನಾಗವ್ರೆ.
ಏನು ಇಷ್ಟೊಂದು ಹೊತ್ತಾಯ್ತು, ಬೇಗ ಬಂದ್ಬಿಡ್ತೀನಿ ಅಂತ ಹೋಗಿದ್ರಿ?
ಅಯ್ಯೋ ಬೇಗ ಬರೋಕೆ ಅಂತಾನೆ ಹೋದೆ ಕಣವ. ಹೋದ ತಕ್ಷಣ ಏನತ್ತಾಗೆ ಓಡೋಕೆ ಒಂದು ಕೋಳಿ ಇಟ್ಕೊಂಡ್ಬಂದ್ಬಿಟ್ರು. ಇನ್ನು ಅದು ಕೂದಿ ಮಾಡೋದು ಬೇಡವಾ, ಅದು ಕೊರೆದು ಅಡುಗೆ ಮಾಡೋಕೆ ಗೊತ್ತಾಯ್ತು. ಅದಕ್ಕೆ ಇನ್ನು ಬಂದರೆ ಇನ್ನು ಬೇಜಾರು ಮಾಡ್ಕೊತಾರೆ ಅಂದ್ಬಿಟ್ಟು ಊಟ ಮಾಡ್ಕೊಂಡು ಹೋಗೋದ ಅನ್ಕೊಂಡಂತ ಉಳ್ಕೊಂಡೆ.
ಅಯ್ಯೋ ಸಿಕ್ಕಿಲ್ಲ ಹಾಕಿ, ನೀನು ಊಟ ಮಾಡಿದ್ರೆ ಬಂದ್ರೆ ಏನು ಅನ್ಕೊಳಕಿಲ್ಲ. ಇವಳು ಸೋಬ್ರು ಬೇಜಾರು ಮಾಡ್ಕತ್ತಾಳ, ಗಂಡ ಬೇಜಾರು ಮಾಡ್ಕತ್ತದೆ. ಏನು ಮಾಡಕ್ಕ ಬಂದ್ರೆ ಸುಮ್ಕಿರಿ. ಇಲ್ಲ ಊರು ನಮ್ಮ ಮನೆ ತಕ ಹೋಗಿದ್ದೆ ಇಲ್ವಾ?
ಹ್ಞೂ ಹೋಗಿದೆ. ಅಲ್ಲಿಗೋಗಿ ಅಲ್ಲಿ ಹೋಗಿ ನೀನಾದ್ರು ಗೊತ್ತಾದ್ರೆ ಏನು ಅನ್ಕೊಳಕಿಲ್ಲ ಅವರು. ಹೋದೆ, ನಿನ್ನ ತಮ್ಮನು ತಮ್ಮನ ಇರ್ತೀನಿ ಇದ್ರು. ಎಷ್ಟು ಬೇಡ ಬೇಡ ಅಂದ್ರೂ ಕಾಪಿ ಕಾಯಿಸ್ಕೊಟ್ರು ಊಟ. ಹಂಗುವೆ ಬಾವನುವೆ ಓಡಾಡ್ತು ಮಾಂಸ ತತ್ತೀನಿ ಅಂತ. ನಾನು ಬೇಡ ಅಲ್ಲೇ ಊಟ ಮಾಡೀನಿ ಅಂತ ಅಂದೆ.
ಅಯ್ಯೋ ಇದ್ಬಿಟ್ಟೆ ಬರೀ ನಾಳಿಕೆ ಏನಾಯ್ತಿತ್ತು?
ಅಯ್ಯೋ ಹ್ಞೂ ಇಲ್ಲಿ ಕೆಲಸ ಬಿಟ್ಕೊಂಡು ಇಲ್ಲಿ ಕೆಲಸ ಇಲ್ಲ ಸುಮ್ಕಿರು, ಅಲ್ಲಿ ಉಳ್ಕೊಂಡು ಕೂತ್ಕೊಳಕ್ಕಾಗದ?
ಇದೇನೋ ಹೂವ ಚೆನ್ನಾಗದೆ.
ಓ ನಿಮ್ಮ ಮುಂದೆ ಒಂದು ರಗಳೆ ಆಗದಕ್ಕೆ ಹೋಗವ ಅಲ್ಲಿ.
ಯಾಕ್ರಿ ಏನಾಗಿದ್ದದು? ಹುಷಾರಾಗತ್ತಾನೆ?
ಹುಷಾರಾಗದೆ. ಅಯ್ಯೋ ಸುಮ್ಕಿರು, ಸಣ್ಣ ಪುಟ್ಟ ವಿಷಯಕ್ಕೆ ಮುಂದೆ ಕಟ್ಕೊಂಡು ಅಲ್ಲಿ ತಕೋಗಿ ಸೇರ್ಕೊಂಡಿದ್ದಂತೆ ಕಲೆ ಗುಡ್ಲಿಗೆ.
ಅಂತ ಗುಳ್ಳು ತಕ ಹೋಗಿದ್ದದಂತ ಅದಕ್ಕೆ?
ಅಯ್ಯೋ ಅದೇನೋ ಮದುವೆ ಸೀಸನಲ್ಲಿ ವಾಚು ಬಟ್ಟೆ ಉಂಗುರ ಏನೋ ಬೇಕು ಅಂತ ನಿಮ್ಮ ಅವ್ವ ಕೇಳ್ತಂತೆ. ಅವ್ರು ಬ ಪಾಪ ಅವ್ರು ಎಲ್ಲಿ ತಂದು ಕೊಟ್ಟರು. ಪರದಾಡ್ತಿದ್ ನೋಡ್ಬಿಟ್ಟು ನಿನ್ನ ತಮ್ಮ ತಗೊಂಡೋಗಿ ಕಾಸ ಕೊಟ್ಬಿಟ್ಟು ತಕೊಳ್ಳಿ ಅಂದ್ಬಿಟ್ಟು ನಿಮ್ಮ ಅವ್ವನ ಕಾಣ್ದಂಗೇನೋ ಕೊಟ್ಬಿಟ್ಟಿದ್ದಾನಂತೆ. ಅದು ಯಾವ ಬಡಿಯೋಕೆ ಹೇಳಿದ್ರು ಕಣೆ. ಈಗ ಗೊತ್ತಾಗ್ಬಿಟ್ಟು ನಿಮ್ಮ ಅವ್ವ ಅದೇ ಒಂದು ದೊಡ್ಡ ಸುದ್ದಿ ಮಾಡ್ಕೊಂಡು ಮನೆ ಬಿಟ್ಟು ಹೊಲ್ ತಕೋಗಿ ಸೇರ್ಕೊಂಡದೆ.
ಅಲ್ಲಕಂದ್ರೆ ಅದಕ್ಕೂ ಇದಕ್ಕೂ ಏನು ಸಂಬಂಧ? ಈಗ ವಾಚು ಬಟ್ಟೆ ಉಂಗುರ ಎಲ್ಲ ನೀವು ನೇತ ಮಡಿಕೊಂಡಿರೋದು ಅವ್ರಿಗೇನಾರು ಕೊಟ್ಬಿಟ್ಟಿದಾವ? ನಮ್ಮ ಅವ್ವನ್ಗೇನು ಬುದ್ಧಿ ಇಲ್ವಾ? ಏನು ಅನ್ಕೊಳಕಿಲ್ಲ ನನ್ನ ತಮ್ಮ ನೋಡಿ, ನಮ್ಮ ಅವ್ವ ಯಾತಕ್ಕ ಹುಳು ಬುದ್ಧಿ ಮಾಡ್ತಾಳೆ ಅನ್ಕೊಳಕಿಲ್ವಾ? ಅಲ್ಲ ಏನಾರು ಮಾಡ್ಕೊಳ್ಳಿಲ್ಲ, ಅವ್ರ ದುಡ್ಡು ಅವ್ನು ಸಂಪಾದನೆ ಮಾಡಿರೋ ದುಡ್ಡು ಇವಳಿಗೆ ಯಾಕಂತೆ ನಮ್ಮ ಅವ್ವನ್ಗೆ ಒಳ ಸರಿ ಕದ್ ಬಿಡು.
ಅಯ್ಯೋ ಕೇಳಿಲ್ವಂತಲ್ಲವ, ಕೇಳ್ಬೇಕಾಗಿತ್ತಂತೆ ಹಿಂಗೆ ಕೊಡ್ತೀನಿ ಅಂದ್ಬಿಟ್ಟು. ಅವ್ರು ನೋಡಿದ್ರೆ ಆಗ ಅವ್ವ ಮದುವೆಗೆ ತಕ್ಕೆ ಅಂತಾನೆ ನಿಂತಿದ್ಲು ಕಣ್ಬಾವ. ಆಗ ಹೇಳಿದ್ರು ಅವ್ವ ಒಪ್ತಿದ್ದಿಲ್ಲ ಅಂತ ನಿನ್ನ ತಮ್ಮ ಅಂತದೆ. ಹೆಂಗೆ ಮಾಡ್ಬೇಕು ಹಿಂಗಾದ್ರೆ? ನಿಮ್ಮ ಅವ್ವಂಗೆ ಗೊತ್ತಾಯ್ಕಿಲ್ವಾ? ಏನಾರು ಮಾಡ್ಕೊಳ್ಳಿ ಅವ್ರು ಅವರು ನಮ್ಗೆ ಏನು ಅನ್ಕೊಂಡು ಸುಮ್ಮನೆ ವಯಸ್ಸಾದ ಕಾಲಕ್ಕೆ ಒಂಚೂರು ಆದಿದ್ದು ಉಣ್ಕೊಂಡು ಕಾಲ ಕಳಿಬೇಕು. ಇವೆಲ್ಲ ಅವತಾರಗಳು ಸರಿಯೋ?
ಅಯ್ಯ ಸರಿ ಇಲ್ಲ ಬಿಡ್ರಿ, ನೀವೆಲ್ಲ ಚಂದ್ವಾ. ಅಲ್ಲ ಅದೇನೋ ಅಂತಿದ್ರಂತಂಗ ಆಯ್ತು. ಅವನ್ಗೆ ಯಾಕ ಅವೆಲ್ಲ ಕಟ್ಕೊಂಡು? ಅಲ್ಲ ನಾನು ಹೇಳೋದೊಂದು, ಅವನ್ಗೆ ಯಾಕಪ್ಪ ಸುಮ್ಮನೆ ಇರ್ಬೇಕು ತಾನೆ? ಏನಾರು ಮಾಡ್ಕೊಳ್ಳಿ ಅವ್ರು ಬದುಕೋರು ಬಾಳು. ಈಗ ಉಳ್ಸ್ಕೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಆರಾಮಾಗಿ ಸುಮ್ಮನೆ ಉಣ್ಕೊಂಡು ತಿನ್ಕೊಂಡಿರ್ತಾನೆ ಬಿಟ್ಟು ಇವೆಲ್ಲ ಯಾಕೆ? ಏ ಚೆನ್ನಾಗಿದ್ರಲ್ಲ ಹತ್ತು ಸಸುವೆ ಚೆನ್ನಾಗಿ ನನಗೆ ಖುಷಿ ಆಯ್ತಿತ್ತು ಅವ್ರು ಇರೋದು ನೋಡ್ಬಿಟ್ಟು. ಅದೊಂದು ವರ್ಷ ಸುದ್ದಿ ಅನ್ಕೊಂಡು ಹತ್ಕೊಂಡ್ ಮುಂದ್ ಕಟ್ಕೊಂಡು ಕುತ್ಕೊಂಡಾರ ಅವ್ರು ಇವ್ರು ಹೇಳ್ಕೆ ಮಾತು ಕಟ್ಕೊಂಡು. ನಮ್ಮೂರಲ್ಲಿ ಭಾಳ ತಟ್ಕೊಂಡು ಜನ ಕೊಡ್ಕೊಂಡು ಹೇಳು.
ಹ್ಞೂ ಹ್ಞೂ ಚಾಡಿ ಮಾತೆ ಅಂತ ಸುಮ್ಕಿರು. ಅದೇ ಅಮ್ಮ ಕನ್ನಡಕ ಹಾಕೊಂಡು ಮನೆಗೆ ಗೊತ್ತಳಲ್ಲ ಅವಳೇ ಅಂತೆ. ಹಂಗಂದ್ ನೀವು ಜಯಲಕ್ಷ್ಮಿ ಹಂಗೆ ಉಗುದ್ಲಂತೆ ಚೆನ್ನಾಗಿ ಎದು ಬದ್ರಿಗೆ ಚಾಡಿ ಹೇಳಾಗ್ಲೆ ಸಿಗಾಕಬಿಟ್ಟಿದ್ಲಂತೆ, ಚೆನ್ನಾಗಿ ಉಗುದ್ಲಂತೆ. ಅದಕ್ಕೆಯ ಓಸಿ ಬೇಜಾರು ಮಾಡ್ಕೊತಿತ್ತಿಲ್ಲ ಕಲೆ ಅವೆಣ್ಣುವೆ. ಅವೆಣ್ಣು ಗೊತ್ತಿತ್ತಿಲ್ವಂತೆ ಒಟ್ಟಿಗೆ. ಅದೇನೋ ನಿಜವಾ ಸುಳ್ಳು ಒಟ್ಟಿಗೆ ಗೊತ್ತಿಲ್ಲ, ಗೊತ್ತಿತ್ತಿಲ್ವಂತೆ. ಇರಲಿ, ಈಗ ಏನೋ ಒಂದು ಸಹಾಯ ಮಾಡವ್ರೆ. ಇವ್ರ ಮನೆಗೆ ತಾನೇ ಅವೆಲ್ಲ ಬದುಕು ಬಂದಿರೋದು, ಅದೊಂದು ಸುದ್ದಿಯಾ? ಈ ಕಷ್ಟಪಟ್ಟು ನಿನ್ನ ತಮ್ಮ ಸಂಪಾದನೆ ಮಾಡ್ತಾನೆ, ಅವ್ನು ಇಷ್ಟ ಅವ್ನು ಹೆಂಗಾರು ಮಾಡ್ಕೊತಾನೆ. ಈಗ ಉದಾಹರಣೆಗೆ ನನ್ನೇ ತಕವ, ನಾನೇನು ನಿಮ್ಮ ಅವನೇ ಹೇಳಿ ಕೇಳಿ ನಮ್ಮ ಅವನೇ ಹೇಳಿ ಕೇಳಿ ನಾನು ವ್ಯವಹಾರ ಮಾಡೋಣ?
ಹಾಂ, ಅಂಥದ್ರಲ್ಲಿ ಏನೋ ಅವ್ನು ಅಷ್ಟು ಮುಂದಕ್ಕೆ ಬಿಟ್ಕೊಂಡು ನಾನು ಖುಷಿ ಪಡ್ದಾನೆ ಬಿಟ್ಟು ಅವೆಲ್ಲ ಯಾಕೆ ನಿಮ್ಮ ಅವನಿಗೆ ಆದಿ ತುಂಬ್ಕ ಕಾಲ ಕಳಿದಾನೆ ಬಿಟ್ಟು.
ಕಾಣೆ ಕಣಪ್ಪ, ಅದೇನ ಕಾಣೆ. ನಾನು ಅವತ್ತೇ ಹೇಳ್ಬಿಟ್ಟು ಬಂದೆ, ಹೆಂಗೋ ಒಳ್ಳೆ ಸೊಸೆ ಸಿಕ್ಕಳೆ ಅಚ್ಚುಕಟ್ಟಾಗಿ ಆಗಿ ದುಣ್ಕೊಂಡು ಕಾಲ ಕರ್ಕೊಂಡು ಹೋಗವ, ಅದು ಇದು ಅಂತ ಏನು ಕಿರಿಕ್ ಶುರು ಮಾಡ್ಕೋಬೇಡ ಅಂದ್ರೆ ಅವ್ರ ಇವ್ರ ಮಾತು ಕಟ್ಕೊಂಡು ಮನೆ ನಮ್ಮ ಮನೆ ಹಾಳು ಮಾಡ್ಕೊಂಡಾರ. ಅವ ಅಮ್ಮ ನನಗೂ ಚಳಿ ಹೇಳ್ಕೊಡಕ್ ಬರ್ತಿದ್ಲು ಕಣ್ರಿ ನಾನು ಅಲ್ಲಿದ್ದಾಗ. ಜಯಲಕ್ಷ್ಮಿ ಮೇಲೆ ನನಗೆ ಹೇಳ್ಕೊಡಕ್ಕಾಗಿಲ್ಲ, ಅದಕ್ಕೆ ಅವ್ನಿಗೆ ಹೇಳ್ಕೊಟ್ಟವಳೆ. ಅವ್ರು ಸಾವಿರ ಹೇಳೋರು ಏಳು ಸಾವಿರ ಹೇಳ್ತಾರೆ, ನಮಗೆ ಬುದ್ಧಿ ಇರ್ಬೇಕು ತಾನೆ, ನಮ್ಮ ಸ್ವಂತ ಬುದ್ಧಿಯಿಂದ ನಾವು ಇರ್ಬೇಕು ತಾನೆ. ಅವ್ರ ಇವ್ರ ಮಾತು ಕಟ್ಕೊಂಡು ಮನೆ ಹಾಳು ಮಾಡ್ಕೊಳಕ್ಕಾಗದ, ಅವ್ನಿಗೇನು ಗೊತ್ತಾಯ್ಕಿಲ್ವಾ?
ಕಾಣಕನವ ಅದೇನೋ ಅದೇನಪ್ಪ ನಾನು ನಾವು ಏನು ಹೇಳಂಗಿದ್ದದು, ಮತ್ತೆ ಬೇಜಾರಾದಾಗ ಆಗ್ಬಿಡ್ತು. ಕೇಯ ನಿನ್ನ ತಮ್ಮನವೇ ನಿನ್ನ ತಮ್ಮನ ಭಾಳ ಬೇಜಾರು ಮಾಡ್ಕೊತಿದ್ರು. ಕರ್ಕೊಬಂದು ಹೇಳಿಸ್ತೀನಿ, ಕರ್ಕೊಬತ್ತೀನಿ ಅವಳನ್ನ ಹೇಳ್ತಾಳೆ ಬಿಡಿ ಅಂತ ಅಂದೀನಿ. ನಡಿ ಓಟ್ ಬರದ ಹೇಳು ಉಗಿ ಚೆನ್ನಾಗಿ. ಇದೆಲ್ಲ ಯಾಕೆ ಬೇಕು ನಿನಗೆ? ಮಾಡತ್ತ ಹೊಚ್ಕಟ್ಟಾಗ ಮಾಡ್ಸ್ಕೊಂಡು ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರ್ತಾನೆ ಬಿಟ್ಟು ಅದೇ ಹುಚ್ಚು ನಿನಗೆ ಚೆನ್ನಾಗಿರವ ಅಂದ್ಬಿಟ್ಟು ಉಗಿಲೆ.
ಅಂದಾಗ ಬೈತಿ ಸುಮ್ಕಿರಿ, ನಿನ್ಗೆ ಯಾಕವ ಇವೆಲ್ಲವ? ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ನ್ಯಾಯವಾಗಿ ಬಾಯಾಟ ಮಾಡ್ಕೊಂಡು ಹೋಗು. ಎಲ್ಲ ನೋಡ್ಕೊಳಕ್ವಲ್ಲಪ್ಪ, ಇಟ್ಟಿಗೆ ಹಾಕಿಲ್ವಲ್ಲಪ್ಪ ಅಂತ ಹಂಗೆ ವನವಾಸ ಹತ್ತಿದ್ರೆ ಅಚ್ಚುಕಟ್ಟಾಗಿ ನೋಡ್ಕೊಳತ್ತಾವು. ನೀನು ಇರ್ದಾನೆ ಬಿಟ್ಟು ಹಿಂಗೆ ಹಿಂಗೆ ಆಡ್ತಿದ್ಯಲ್ಲ ನೀನು, ಸರಿಯಾ ನೀನು ಬುದ್ಧಿ ಕಲ್ತಿರೋದು, ಇದಕ್ಕೆ ಹಿಂಗೆ ಬುದ್ಧಿ ಕಲ್ತಿದೀಯ ನೀನು ಅಂದ್ಬಿಟ್ಟು ಹೇಳ್ತೀನಿ ಸುಮ್ಕಿರಿ, ಚೆನ್ನಾಗಿ ಉಗಿತೀನಿ. ಅದೇನು ಅಂತಿದ್ರಂತಂಗೆ ಆಯ್ತು ಕತೆ. ಕಂಡವ್ರ ಮಾತು ಕಟ್ಕೊಂಡು ಇವತ್ತು ನಮ್ಮ ಮನೆ ಹಾಳು ಮಾಡ್ಕೊಂಡಾರ, ಅವ್ನು ಗೊತ್ತಾಕಿಲ್ವಾ? ದಿನ ದಿನಕ್ಕೆ ಎಳೆ ಮುಗಿರ್ರಿ ಇವರು.
ಕಾಣೆ ಕಣವ ಅದೇನ ಕಾಣೆ, ಅದನ್ನೇನು ನಾವು ಏನು ಹೇಳಂಗಿದ್ದದು. ಸರಿ ನಡ್ಲೆ, ಓಟ್ ಬರೋಗಿಲಿ ರೆಡಿಯಾಗಿ ನಡಿ ಹೋಗೋದ ಊರಿಗೆ.
ಅಯ್ಯೋ ಅತ್ತೆ ಮಾವ ಇಬ್ರು ಇಲ್ಲ ಕಣ್ರಿ, ಹಂಗೆ ಹೋದ್ರೆ ಏನಾರ ಅನ್ಕಿನ್ಕೊಂಡಾರು. ಅತ್ತೆ ಒಸಿ ಕುಡ್ದ ಆಮೇಲೆ ಬಂದ್ಮೇಲೆ.
ಏ ನಾನು ಹೇಳ್ತೀನಿ ನಡ್ಲೆ, ನೀನು ನೀನು ಯಾಕೆ ತಲೆಗೆಡ್ಸ್ಕೊಂಡು? ಪಾಪ ಹೆಣ್ಣು ನೋಡ್ರು ಆಟೋ ಇರ್ತದೆ ಏನತ್ತಾಗಿ ಸಾಪ್ಕೆ ಅಳ್ಳೋದ್ರಾಗೆ ಮಕ ಮಾಡ್ಕೊಬಿಡ್ತು. ನೋಡೋಣ ನಾವು ಏನಾರ ಮಾಡಿದ್ದವು ನಂಗೆ ಗೊತ್ತಿಲ್ಲ ಕಣ. ಇವ್ರು ದುಡ್ಡು ಕೊಡಿ ಅಂತ ಅಂದಿದ್ವು, ನಮ್ಮ ಅವ್ವನ ಇಸ್ಕೊಳಕ್ಕೆ ಕೇಳಿದ್ವು, ಅದು ನಮ್ಮ ಅವ್ವ ಬಾಯ್ಬಿಟ್ಟು ಕೇಳಿತಿಲ್ಲ ಕೇಳಿತಿಲ್ವಂತ ಇವರೇ ತಂದು ಕೊಟ್ಬಿಟ್ಟು ಇವತ್ತು ಹಿಂಗೆಲ್ಲವ ನಮ್ಮ ಅವ್ವನಿಗೂ ದೂರ ತಗೊಂತದೆ. ನಿಮ್ಮ ಅವ್ವ ಹೆಂಗೆ ಇಸ್ಕೊಂಡ್ಲು ನಿನಗೆ ಗೊತ್ತಿತ್ತು, ನೀನು ಹೇಳುವೆ ಹಂಗೆ ಹಿಂಗೆ ಅನ್ಕೊಂಡು ಕೈಲಿ ಬೈಲಿ ಅಂತ ಮಾತಾಡ್ತು ಅತ್ತೆ ಅಂತ ಬೇಜಾರು ಮಾಡ್ಕೊತಿತ್ತವ ಹೆಣ್ಣು ಪಾಪ. ಈ ನಿಮ್ಮ ಅವ್ವನಿಗೆ ಬುದ್ಧಿ ಇಲ್ಲ ಕತ್ ನಡಿ, ಹೋಗ್ಬಿಟ್ಟು ಹೇಳು ಚೆನ್ನಾಗಿ. ಏ ಸುಮ್ಮನೆ ಅಚ್ಚುಕಟ್ಟಾಗಿ ಚೆನ್ನಾಗಿರವ, ಅವೆಲ್ಲ ಕಟ್ಕೊಬೇಡ, ಅವ್ರ ದುಡ್ಡು ಅವ್ರು ಹೆಂಗಾರು ಖರ್ಚು ಮಾಡ್ಕೊಳ್ಳಿ ನಿನ್ಗೆ ಯಾಕೆ, ಸುಮ್ಮನಿರು ಅಂತ ಹೇಳಲೆ ನೀನು ಸಿ ಹೋಗ್ಬಿಟ್ಟು.
ಸರಿ ಆಯಿತು, ಹೇಳಕ್ಕಾಯ್ತದ ಹಾಕಿ. ಅಲ್ಲ ಈ ಅತ್ತೆನ ಮಾವನುಮೇ ಬಂದೇಲ್ಲ ಈಗ ಹೋಗೋದ ಅಂತ ಇದ್ರಲ್ಲ, ಆಮೇಲೆ ಏನಾರ ಅನ್ಗಿನ್ಕೊಂಡರು. ಇಲ್ಲಿ ಕೋಳಿ ಕೊಕ್ಕ ಹುಸಿ ನೋಡ್ಕೋಬೇಕು, ಬಂದದ ಬರೋಕೆ ಅಲ್ವೋ, ಇಲ್ಲಿ ಕೋಳಿ ಕೊಕ್ಕ ನೋಡ್ಕೋಬೇಕು, ನಾಳೆಗೆ ನಾಡ್ದು ಹೋಗ್ಕಾಯ್ತದ ಬಿಡಿ.
ಇಲ್ಲ ಕತ್ ನಡಿ, ಈ ಕರ್ಕೊಬತ್ತೀನಿ ಅಂತ ಅಂದೀವ್ನಿ. ಅದೇನೋ ಅದೇನೋ ಮೀನು ಬಂದು ತಗೊಂಡ್ರು ಬಂದ್ಬಿಡಿ ಬಾವ ಕರ್ಕೊಂಡು ಬಿರ್ನೆ, ಹೆಂಗುವೆ ಅವನಿಗೂ ಹೇಳ್ಬೇಕಲ್ಲ ಬಂದ್ಬಿಡಿ ಇವತ್ತೆ ಅಂತಂದವ್ರೆ. ನಡಿಯತ್ತಾಗೆ ಅಷ್ಟೊಂದು ಹಿಂಸೆ ಮಾಡ್ತಾರೆ ಇರು ಇರು ಅಂತ ನನ್ನುವೆ.
ಮತ್ತೆ ಇದ್ಬಿಟ್ಟು ಬರೀರಿ ನೀವು, ಗೊತ್ತಿತ್ತು ಅತ್ತೆ ಮಾವ ಊರಲ್ಲಿಲ್ಲ ಅಂತ. ಈಗ ನಾನು ಬಂದ್ಬಿಟ್ರೆ ಆಮೇಲೆ ಕೋಳಿ ಕೊಕ್ಕ ಆಮೇಲೆ ಯಾರು ನೋಡ್ಕೊಂಡರು?
ಏ ನಾನು ಉಳ್ಕೊಳಕ್ಕೆ ನಡಿ, ನಾನು ಬಿಟ್ಕೊಂಡು ಬಂದ್ಬಿಡ್ತೀನಿ ಕತೆ. ನಾನು ಊಟನ ಮಾಡೋಕ್ಕೆಲ್ಲ ಈಗ ಮಾಡಿರೋದು ಯಾರಿಗಿಲ್ಲ, ನಾನು ಬಿಟ್ಬಿಟ್ಟು ಬಂದ್ಬಿಡ್ತೀನಿ ಕತೆ ನಡಿ.
ಹಂಗೆ ಚಂದವ ಏನು ಅನ್ಕೊಳಕಿಲ್ಲ ನನ್ನ ತಮ್ಮ. ನೋಡು ಬಾ, ಊಟ ಮಾಡ್ದಂಗೆ ಹೋಯ್ತು ಅನ್ಕೊಳಕಿಲ್ವಾ, ಸುಮ್ ಕುತ್ಕೊಳ್ಳಿ ಕುಕ್ಕತ್ ನೀವು ಸರಿಯಾಗಿ ಹೇಳ್ತಾ ಇದ್ದೀರಿ.
ಆಯಿತು ನಡಿ, ಊಟ ಮಾಡಿಬಿಟ್ಟು ಬಂದ್ಬಿಡ್ತೀನಿ. ಸಡನ್ನಾಗಿ ಬಂದ್ಬಿಡ್ತೀನಿ ನಾನು. ನೀನೊಂದು ಎರಡು ದಿವಸ ಬಿಟ್ಟು ಬರೀವಂತೆ. ಬಂದ್ಬಿಟ್ಟು ಅದೇನು ಕೋಳಿ ಕೊಕ್ಕು ಅದೇನು ಕೌಚಾಕ್ತೀನಿ ನಾನು.
ಸರಿ ನಡ್ರಿ ಮತ್ತೆ ಹೋಗದ.
ಸರಿ ಆಯಿತು ಬಾ ಮತ್ತೆ. ಹೇಳ್ಕೊಡ್ಸ್ಕೊಂಡು ನಿಮ್ಮ ಅವ್ನಿಗೆ ಒಳ್ಳೆ ದಡ್ಡ ದಡ್ಗಾಡ್ಬೇಡ ಅಂತ. ಇವತ್ತಿನ ಕಾಲದಲ್ಲಿ ಹೆಂಗೋ ಅಚ್ಚುಕಟ್ಟಾಗಿ ನೋಡ್ಕೋತಾರಲ್ಲ ಅಂತ ಖುಷಿ ಪಡ್ತಾರೆ. ಇವೆಲ್ಲ ಯಾಕೆ ಬೇಕು ನಿಮ್ಮ ಅವ್ವನಿಗೆ? ಅವ್ರು ಅವ್ರ ದುಡ್ಡು ಅವ್ರು ಏನಾರು ಮಾಡ್ಕೋತಾರಪ್ಪ. ಏನು ಸಂಪಾದನೆ ಮಾಡ್ಕೊಟ್ಟಿದ್ದ ನಿಮ್ಮವ್ವ? ನೀನು ಸಂಪಾದನೆ ಕೊಟ್ಟು ಮಾಡ್ಕೊಟ್ಟಿದ್ಯಾ ನೀನು ಅಂತ ಅಂದಾಗ ಹಂಗೆ ಮರ್ಬದಿ ಸಿಕ್ಕದ ಏನೋ ಅವ್ರು ಹೇಳಿ ಹೇಳ್ದಾಗ ಕೇಳ್ತಾರಲ್ಲ, ಅದು ಖುಷಿ ಪಡಬೇಕು. ಅದು ಬಿಟ್ಟು ಅಧಿಕಾರ ಚಲಾಯಿಸೋಕೆ ಯಾರು ಕೇಳೋದು ಇವತ್ತಿನ ಕಾಲದಲ್ಲಿ?
ಏ, ಬುದ್ಧಿ ಬೇಕು ನಿಮ್ಮ ಅವ್ನಿಗೂ ಮಾಡು. ಕೆಟ್ಟೊತ್ತಿನ ಕಾಲದಲ್ಲಿ ಹಿಂಗೆಲ್ಲ ಆಡೋ ಚಂದವ?
ಹೇಳ್ತೀನಿ ನಡೀರಿ, ನಮ್ಮ ಅವ್ನ ಬುದ್ಧಿ ಇಲ್ಲಕತ್ತೆ ನಮ್ಮ ಅವ್ನಿಗೂ ಸಿನಿಮೆ. ಅಲ್ಲ, ಅದೊಂದು ದೊಡ್ಡ ಸುದ್ದಿ ಅನ್ಕೊಂಡು ಅದೇನಂಗೆ ಬುದ್ಧಿ ಕಲ್ತಿರೋದು ಅಲ್ವಾ? ಅಲ್ಲಿ ತಕೋಬಿಟ್ಟು ಕಾಡಲ್ಲಿ ಒಬ್ಳೆ ಇದ್ದಾಳೆ. ಅಯ್ಯಪ್ಪ, ಕಾಡಕನಪ್ಪ ತಗೆ ಗುಡ್ಲೆಲ್ಲವ ಅಲೆ ಇದ್ದಂಗ ಆಗದೆ ಕಣ್ರಿ. ನೆಂದಂದೇನೋ ಹೆಂಗೆ ಗೆದ್ಲೆಲ್ಲ ಮೇಕಂಡ್ ಕುಂತಿತ್ತು.
ಅಯ್ಯೋ, ಅದೆಲ್ಲನೂ ತಾರಳೆ ಗರಿಲಿ ತಿರ್ಗವ ಎಲ್ಲ ಬದಲಾಯಿಸಿದಾರಂತೆ ಕತೆ. ಅದು ಯಾರ ಕೈಲೋ ಎಲ್ಲನೂ ಇದ್ದು ರೆಡಿ ಮಾಡ್ಸ್ಕೊಂಡಿದಾರಂತೆ. ಅವೆಲ್ಲ ಯಾಕೆ ಬೇಕು ನಿಮ್ಮ ಅವ್ನಿಗೆ? ಇಲ್ಲಿ ನೋಡ್ಕೊಳಕ್ಕೆ ಅಂದಿದಾರ. ಈಗ ಹೆಣ್ಣದ ಮೇಲೆ ದೂರ್ತಾರೆ ಜನಗಳು ಏನಂದರು, ಮದುವೆಗೆ ಎರಡು ತಿಂಗಳಾಗಿಲ್ಲ ಅಲ್ಲೇ ಅವ್ವ ಮಗನ ದೂರ ಮಾಡಿದ್ರು ಅಂತ. ಅವ್ರಿಗೆ ಏನು ಗೊತ್ತು? ಸಾವಿರ ಥರ ಮಾತಾಡ್ತಾರೆ. ಅವೆಲ್ಲ ನಿಮ್ಮ ಅಮ್ಮನಿಗೆ ಯಾಕೆ ಅವಕಾಶ ಮಾಡ್ಕೊಡ್ಬೇಕು ಜನಗಳಿಗೆ ಇವರು? ಬುದ್ಧಿ ಬೇಡ ನಿಮ್ಮ ಅವ್ವನಿಗೆ ಸಿನಿವೆ. ಅದೇ ಜನಗಳು ಯಾಕೆ ಆಡ್ಕೊಳ್ತಾನೆ ಇದ್ದರು ಅಂತ. ಅಯ್ಯ, ಅದೇನು ಚಂದವೇನೋ.
ಅಂತ ನೀವೇ ಹೋಗ್ಬಿಟ್ಟು ಬರೀವ್ರಿ ಅಲ್ಲಿ.
ಏಯ್ ಹೋಗು ಕತೆ, ನಾನೇನಂತ ಹೋಗಿಡಾನೆ. ಅದಕ್ಕೆ ನಿಮ್ಮ ಅಕ್ಕನ ಕರ್ಕೊ ಬರ್ತೀನಿ ಸುಮ್ಕಿರಪ್ಪ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದೆ. ನಿಮ್ಮ ಅವ್ಗೆ ನಾನೇನಪ್ಪ ಹೇಳಂಗಿದ್ದದು? ಮಾ ಹುಡ್ರು ಹೊಟ್ಟೆಲ್ ಹುಟ್ಟು ಮಗನ ಮಾತನ್ನೇ ಕೇಳ್ತಾ ಇಲ್ಲ, ನನ್ನ ಮಾತು ಕೇಳದ? ನೀನು ಹೇಳು, ಕೇಳಿದ್ರು ಕೇಳ್ಬೋದು.
ಓಡ ನಡೀರಿ, ಯಾಕೆ ಹೇಳಕ್ಕಿಲ್ಲ ಅನ್ನೋದು.
ಸರಿ ಸರಿ ಬಾ, ಮತ್ತೆ ಓದ್ತಾಯ್ತದ ಹೋಗದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.